ಈಗ ಈ ಒಂದು ಸುಹಾಸ್ ಹತ್ಯೆಯ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಕ್ಷಿಪ್ರವಾದಂತಹ ಒಂದು ಕಾರ್ಯಾಚರಣೆ ನಡೆಸಿ ಸಂಬಂಧಪಟ್ಟ ಆರೋಪಿಗಳನ್ನು ಬಂಧನ ಮಾಡಿದೆ. ಪೊಲೀಸರು ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಈ ಒಂದು ಪ್ರಕರಣದಲ್ಲಿ ನಾವು ಹತ್ತು ಮಂದಿಯನ್ನು ಗುರುತಿಸಿದ್ದೇವೆ, ಎಂಟು ಮಂದಿಯನ್ನು ಈಗಾಗಲೇ ಬಂಧಿಸಿದ್ದೇವೆ, ಇಬ್ಬರನ್ನ ಬಂಧಿಸಲಿಕ್ಕೆ ಬಾಕಿ ಇದೆ, ಅವರನ್ನು ಈಗಾಗಲೇ ಗುರುತಿಸಿದೆ. ಮತ್ತು ಅವರು ಆರೋಪಿತರೆಲ್ಲರೂ ಕೂಡ ಈಗ ಇವಾಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಅವರ ತನಿಖೆ ಪ್ರಗತಿಯಲ್ಲಿದೆ. ಅವರ ತನಿಖೆ ಪ್ರಗತಿಯಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಯಾರು ನೀಡಬೇಕಾಗಿರುವಂಥದ್ದು? ತನಿಖೆ ಮಾಡುವಂತಹ ಪೊಲೀಸ್ ಇಲಾಖೆ ಮಾಡಬೇಕಾಗಿರುವಂಥದ್ದು. ಈ ತನಿಖೆ ಮಾಡ್ತಿರುವಂತಹ ಪೊಲೀಸ್ ಇಲಾಖೆ ಈ ಆರೋಪವನ್ನು ಅಥವಾ ಈ ಹೇಳಿಕೆಯನ್ನ ನೀಡುತ್ತಿದ್ರೆ ಅದರ ಬಗ್ಗೆ ನಾವು ಯಾ ಏನಾದರೂ ಒಂದು ಪಾಸಿಟಿವ್ ಆಗಿ ಚರ್ಚೆ ಮಾಡಬಹುದು. ಆದರೆ ಯಾರೋ ಒಬ್ಬ ಈ ಜಿಲ್ಲೆಯಲ್ಲಿ ಪ್ರಕ್ಷುಬ್ಧತೆಯನ್ನ ಸೃಷ್ಟಿ ಹಾಕ್ಲಿಕ್ಕೆ ಅಂತ ಹೇಳಿ ಹುಟ್ಟಿಕೊಂಡಂತಹ ವ್ಯಕ್ತಿ ಮತ್ತು ನಾವು ನುಗ್ಗಿ ನುಗ್ಗಿ ಹೊಡಿತೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ನೀಡುವಂತಹ ಒಬ್ಬ ಬೀದಿ ಟಪೋರಿ ಈ ರೀತಿಯ ಹೇಳಿಕೆಗಳನ್ನು ನೀಡುವಾಗ ಅದಕ್ಕೆ ನಾವು ಯಾವುದೇ ಬೆಲೆ ಕಲ್ಪಿಸಬೇಕಾಗಿಲ್ಲ, ಯಾವುದೇ ಪ್ರತಿಕ್ರಿಯೆಗಳನ್ನು ಕೂಡ ನೀಡುವಂತಹ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆ ಅವರ ಕೆಲಸವನ್ನ ಸರಾಗವಾಗಿ ಮಾಡ್ತಾರೆ, ಅವರು ಮಾಡಲಿ ಬಿಡಿ. ಅವರ ಅವರಿಂದ ಏನಾದರೂ ಬಂದರೆ ಆ ಸಂದರ್ಭದಲ್ಲಿ ನಾವು ಪ್ರತಿಕ್ರಿಯೆಯನ್ನು ನೀಡುವ ಅದರ ಬಗ್ಗೆ.